ಕಪಿಲೋ, ಕಪಿಲೋ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇನೆ ಹುಲ್ಲು ತೊಗೊಂಡು ಹೋಗಲಿಕ್ಕೆ. ಬೆಳಿಗ್ಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಇವಾಗ ಮಧ್ಯಾಹ್ನ ಮೇಲೆ ಹುಲ್ಲು ತೊಗೊಂಡು ಹೋಗಲಿಕ್ಕೆ ಬಂದಿದ್ದೇವೆ. ಇವಾಗ ಬೇಗನೆ ಹುಲ್ಲು ಮಾಡಬೇಕು. ಹುಲ್ಲು ತೆಗೆದು ಹೋಗುವಾಗ ಹಾಲು ಕರೀಲಿಕ್ಕೆ ಕೂಡ ಕರೆಕ್ಟಾಗಿ ಟೈಮ್ ಆಗ್ತದೆ. ಹಾಗಾಗಿ ಇವಾಗ ಬೇಗ ಬೇಗನೆ ಹುಲ್ಲಾಗಬೇಕು. ತೋಟಕ್ಕೆ ಹೋಗಿ ಹುಲ್ಲು ತೊಗೊಂಡು ಬಂದೆವು. ಹಾಗೆ ಇವಾಗ ಬಂದಾದಮೇಲೆ ಸ್ವಲ್ಪ ನೀರೆಲ್ಲ ಕುಡ್ದಾಯಿತು. ಹಾಗೆ ಒಂದು ಪಪ್ಪಾಯ ಇದೆ ನೋಡಿ. ಇವಾಗ ಇದನ್ನು ಕಟ್ ಮಾಡಬೇಕು. ನೋಡಿ, ಈಗ ಇದರ ಸಿಪ್ಪೆಯನ್ನು ತೆಗಿತೇನೆ, ಆಮೇಲೆ ಕಟ್ ಮಾಡ್ತೇನೆ. ನೋಡಿ, ತುಂಬಾ ಚೆನ್ನಾಗಿದೆ. ಇವಾಗ ಇದನ್ನು ಕಟ್ ಮಾಡಿ ತಿಂತೇವೆ. ಇವಾಗ ಹುಲ್ಲು ತೊಗೊಂಡು ಬಂದು ಪಪ್ಪಾಯ ತಿಂದಾಯಿತು. ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಇವಾಗ ಹಾಲು ಕರೆದು ಆಮೇಲೆ ಟೀ ಮಾಡ್ತೇನೆ. ಇವಾಗ ಹಾಲು ಕರೆದಾಯಿತು, ಇನ್ನು ಟೀ ಮಾಡೋದು. ಟೀಗೆ ಇಲ್ಲಿ ನಾನು ತಿಂಡಿ ಮಾಡ್ತೇನೆ, ಸ್ಪೆಷಲ್ ತಿಂಡಿ. ನಾನಿಲ್ಲಿ ಸ್ಪೆಷಲ್ ತಿಂಡಿ ಮಾಡ್ತೇನೆ. ಯಾವುದರಿಂದ ಮಾಡೋದು ಅಂತ ಮನ್ವಿತಳಿಗೆ ಗೊತ್ತಿಲ್ಲ. ಹಾಗೆ ಅವಳು ಸಜ್ಜಿಗೆ ಅಂತ ಹೇಳ್ತಿದ್ದಾಳೆ. ಇವಾಗ ಅವಳು ಟೀ ಮಾಡ್ತಾ ಇದ್ದಾಳೆ, ನಾನು ಒಂದು ಸ್ನ್ಯಾಕ್ಸ್ ಮಾಡ್ತೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಇಲ್ಲಿ ಮಾಡ್ತಾ ಇದ್ದೇನೆ ನಾನು.
ಒಳ್ಳೆದಾಗಿದೆ.
ನೋಡಿ, ಈ ಥರ ಮಾಡಿದ್ದೇನೆ. ಯಾವುದರಿಂದ ಮಾಡಿದ್ದು ಅಂತ ನಿಮಗೆ ಕೂಡ ನಾನು ಇವತ್ತು ಹೇಳೋದಿಲ್ಲ. ಇವತ್ತಿಂದು ಪರ್ಫೆಕ್ಟಾಗಿ ಬಂದರೆ ಇದರ ರೆಸಿಪಿಯನ್ನು ನೆಕ್ಸ್ಟ್ ಟೈಮ್ ಹಾಕ್ತೇನೆ. ಹಾಗಾಗಿ ಯಾವುದರಿಂದ ಮಾಡಿದ್ದು ಅಂತ ನಿಮಗೆ ಕೂಡ ಹೇಳೋದಿಲ್ಲ. ತಿನ್ನುವಾಗ ಮನ್ವಿತ ಹಾಗೂ ಜಾನಿಗೆ ಗೊತ್ತಾಗ್ತದಂತ ನೋಡೋಣ.
ಗೊತ್ತಾಯ್ತು ನನಗೆ ಯಾವುದ್ರಲ್ಲಿ ಅಂತ.
ಈ ಥರ ಮಾಡಿದ್ದೇನೆ ನೋಡಿ. ಇವಾಗ ಇದನ್ನು ಫ್ರೈ ಮಾಡ್ತೇನೆ. ಎಣ್ಣೆ ಕೂಡ ಬಿಸಿ ಆಯಿತು. ನೋಡೋಣ, ಒಂದೊಂದನ್ನೇ ಎಣ್ಣೆಗೆ ಹಾಕ್ತೇನೆ, ಹೇಗೆ ಬರ್ತದೆ ಅಂತ ನೋಡೋಣ. ನೋಡಿ, ಮನ್ವಿತ ಇಲ್ಲಿ ಮಾಡ್ತಾ ಇದ್ದಾಳೆ.
ಆಯಿತು.
ಆಯಿತಾ? ಅದನ್ನು ತೊಳೆದಿಡು, ಆಯಿತಾ? ಹೋಗು, ತೊಳೆದಿಡು. ಹಾಗೆ ಫ್ರೈ ಮಾಡುವಾಗ ಒಳ್ಳೆ ಘಮ ಬರ್ತಾ ಇದೆ. ಫಸ್ಟ್ ಟೈಮ್ ನಾನು ಮಾಡೋದು, ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಸರಿಯಾಗಿ ಬಂದರೆ ರೆಸಿಪಿಯನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ.
ನೋಡಿ, ಇದು ಇವಾಗ ಫ್ರೈ ಆಗ್ತಾ ಬಂತು. ಇದನ್ನು ತೆಗಿತೇನೆ ನಾನು. ನೋಡಿ, ಈ ಥರ ಇದೆ ಒಳಗಡೆ. ತುಂಬಾ ಟೇಸ್ಟ್ ಆಗಿದೆ. ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಸಾಫ್ಟಾಗಿ ತುಂಬಾ ಟೇಸ್ಟ್ ಆಗಿದೆ. ಇದರ ರೆಸಿಪಿಯನ್ನು ಇನ್ನೊಂದು ಸಾರಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮನ್ವಿತಾ ಇವಾಗ ತಿಂತಾ ಇದ್ದಾಳೆ. ಗೊತ್ತಾಯ್ತಾ ಯಾವುದ್ರದ್ದು ಅಂತೇಳಿ?
ಹ್ಞೂ.
ಹೇಗಿದೆ ಟೇಸ್ಟ್?
ಸೂಪರ್ ಆಗಿದೆ.
ಸಾಸ್ ಜೊತೆಗೆ ಸೂಪರ್ ಆಗಿದೆ ಟೇಸ್ಟ್. ಒಂಥರ ಒಳ್ಳೆ ಟೇಸ್ಟ್ ಇದೆ ಸಾಸ್ ಜೊತೆಗೆ ಸೂಪರ್. ಇವತ್ತು ಫಸ್ಟ್ ಟೈಮ್ ಮಾಡಿದಲ್ಲ ನೋಡಿ. ನಿಮಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ ಇದು ಯಾವುದರಿಂದ ಮಾಡಿದ್ದು ಅಂತೇಳಿ. ಹತ್ತಿರದಿಂದ ತೋರಿಸ್ತೇನೆ ನೋಡಿ. ಹತ್ತಿರದಿಂದ ತೋರಿಸಿದರೂ ನಿಮಗೆ ಗೊತ್ತಾಗಲಿಕ್ಕಿಲ್ಲ. ಇನ್ನೊಂದೇ ಟೀ ಕುಡ್ದಾಯಿತು. ಇನ್ನು ಸ್ವಲ್ಪ ನನಗೆ ಇಡಿಸುಡಿ ಕಡ್ಡಿಯನ್ನು ಕ್ಲೀನ್ ಮಾಡಬೇಕು. ಕಳೆದ ಸರಿ ಅಡಿಕೆ ಕೊಯ್ಯುವಾಗ ನಾನು ಇಡಿಸುಡಿ ಕಡ್ಡಿ ಅಂದರೆ ಅದರ ಗರಿಯನ್ನು ತೆಗೆದು ಇಡಿಸುಡಿ ಕಡ್ಡಿ ರೆಡಿ ಮಾಡಿ ಇಟ್ಟಿದ್ದೆ. ಆದರೆ ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಅದನ್ನು ಇವಾಗ ಕ್ಲೀನ್ ಮಾಡಿ ಒಂದು ಇಡಿಸುಡಿಯನ್ನು ಮಾಡಬೇಕು. ನಿನ್ನೆ ಮತ್ತು ಮೊನ್ನೆ ಇಷ್ಟು ಕ್ಲೀನ್ ಮಾಡಿ ಆಗಿದೆ. ನಾನು ಯೂಸ್ ಮಾಡುವ ಒಂದೊಂದು ಇಡಿಸೂಡಿ ಹಾಳಾಗ್ತಾ ಬರುವಾಗ ಇನ್ನೊಂದು ಇಡಿಸೂಡಿಯನ್ನು ರೆಡಿ ಮಾಡ್ತೇನೆ. ನೀವು ಅಂದ್ಕೊಳ್ಳುವಿರಿ ಇವರು ಎಷ್ಟು ಇಡಿಸೂಡಿ ಮಾಡ್ತಾರೆ ಅಂತೇಳಿ. ಇವಾಗ ನನಗೆ ಒಂದು ಬೇಕಾಗ್ತದೆ. ಯಾಕೆಂದರೆ ಇಡಿಸೂಡಿ ಗುಡಿಸಿ ಗುಡಿಸಿ ಆಗುವಾಗ ಅದು ಗಿಡ್ಡಾಗ್ತದೆ. ಗಿಡ್ಡಾದಮೇಲೆ ಒಳಗೆ ಗುಡಿಸ್ಲಿಕ್ಕೆ ಅಷ್ಟು ಸರಿಯಾಗೋದಿಲ್ಲ. ಹಾಗಾಗಿ ಉದ್ದ ಇರುವುದು ಬೇಕಾಗ್ತದೆ. ಹಾಗೆ ನಾನು ಒಂದು ಗಿಡ್ಡಾಗುವಾಗ ಇನ್ನೊಂದನ್ನು ರೆಡಿ ಮಾಡ್ತೇನೆ. ಹಾಗೆ ಇವಾಗ ಮನೆಯಲ್ಲಿ ಯೂಸ್ ಮಾಡ್ತಿರೋದು ಇವಾಗ ಸ್ವಲ್ಪ ಗಿಡ್ಡಾಗ್ತಾ ಬಂತು. ಹಾಗೆ ಇವಾಗ ಇನ್ನೊಂದು ರೆಡಿ ಮಾಡಬೇಕು ಬೇಗ. ಇದರ ಹೊರಗಿನ ಗರಿಯನ್ನು ಮಾತ್ರ ತೆಗೆದಿಟ್ಟಿದ್ದೇನೆ. ಇದನ್ನು ಕ್ಲೀನ್ ಮಾಡಿರಲಿಲ್ಲ ನೋಡಿ. ಇವಾಗ ಇದನ್ನು ಕ್ಲೀನ್ ಮಾಡಬೇಕು ನೋಡಿ. ಸ್ವಲ್ಪ ಸ್ವಲ್ಪ ಗರಿ ಇದೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತೇನೆ. ಇಲ್ಲಿಗೆ ಒಂದು ಬೆರಳಿಗೆ ಬಟ್ಟೆಯನ್ನು ಕಟ್ತೇನೆ. ಇಲ್ಲದಿದ್ದರೆ ಕೆಲವೊಮ್ಮೆ ಅದು ಇಳಿಸುಡಿ ಕಡ್ಡಿಯೆಲ್ಲ ಅದ್ರ ತಾಗ್ತದೆ. ಹಾಗಾಗಿ ಒಂದು ಬಟ್ಟೆಯನ್ನು ಕಟ್ಟಿದರೆ ತೆಗಿಲಿಕ್ಕೆಲ್ಲ ಹೆದರಿಕೆ ಆಗೋದಿಲ್ಲ, ಬೇಗನೆ ತೆಗೆದಾಗ್ತದೆ ನೋಡಿ. ಇಲ್ಲದಿದ್ದರೆ ಈ ಕತ್ತಿಯೆಲ್ಲ ನಮ್ಮ ಬೆರಳಿಗೆ ತಾಗ್ತದೆ.
ಇಡಿಸುಡಿ ಕಡ್ಡಿ ರೆಡಿ ಆಯಿತು. ಒಂದು ಇಡಿಸುಡಿ ಆಗುವಷ್ಟು ಕ್ಲೀನ್ ಆಯಿತು. ಇಲ್ಲೊಂದು ಪಾಟಲ್ಲಿ ನಾವು ಮನಿ ಪ್ಲ್ಯಾಂಟನ್ನು ನೆಟ್ಟಿದ್ದೆವು. ಅದರ ಬುಡದಲ್ಲಿ ಒಂದು ಸದಾಪುಷ್ಪದ ಗಿಡ, ಅದು ಚೆನ್ನಾಗಿ ಬಂದಿದೆ. ಆದರೆ ಇದು ಮನಿ ಪ್ಲ್ಯಾಂಟ್ ನೋಡಿ, ಒಂಚೂರು ಚೆನ್ನಾಗಿ ಬಂದಿಲ್ಲ. ಅದರ ಬುಡಕ್ಕೆ ಎಷ್ಟು ಗೊಬ್ಬರ ಹಾಕಿದರೂ ಅದು ಅಷ್ಟೊಂದು ಚೆನ್ನಾಗಿ ಬಂದೇ ಇಲ್ಲ. ಮನಿ ಪ್ಲ್ಯಾಂಟ್ ಇದ್ದರೆ ಮನೆಯಲ್ಲಿ ಐಶ್ವರ್ಯ ವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವೊಂದು ನೆಟ್ಟು ನೋಡೋಣ ಅಂತೇಳಿ ನೆಟ್ಟೆವು. ಆದರೆ ಅದು ಚೆನ್ನಾಗಿ ಬರುವುದೇ ಇಲ್ಲ. ಇದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ನೀವು ನನಗೆ ಹೇಳಿ, ಏನ ಹಾಕಿದರೆ ಇದು ಚೆನ್ನಾಗಿ ಬರ್ತದೆ ಅಂತೇಳಿ. ಮಿಂಟು, ಮಿಂಟು ನೋಡಿ, ಮಿಂಟು ಇದು ನೋಡಿ, ಜೋರು ನೋಡಿ, ಇದು ಜೋರು. ನಾನು ಅದಕ್ಕೆ ಎರಡು ಕೊಡೋದು. ನನ್ನನ್ನು ನೋಡಿದರೆ ಹಾಯ್ಲಿಕ್ಕೆ ಬರೋದು ಅದು. ಮಿಂಟು, ಚಿಂಟು, ಚಿಂಟು. ನನ್ನನ್ನು ನೋಡಿದರೆ ನೋಡಿ ಅದು ಮಾಡೋದು, ಹೀಗೆ ಮಾಡೋದು. ಹಾಯ್ಲಿಕ್ಕೆ ಬರ್ತೀಯಾ ನನಗೆ? ನನಗೆ ಹಾಯ್ಲಿಕ್ಕೆ ಬರ್ತೀಯಾ? ನೋಡಿ ನೋಡಿ ನೋಡಿ, ನಾನು ಹೀಗೆ ಅದಕ್ಕೆ ಕಿವಿಗೆ ಎರಡು ಕೊಡೋದು. ಇದು ನೋಡಿ, ಪಾಪ ಪಾಪ. ಕಪಿಲೋ, ಕಪಿಲೋ. ನೋಡಿ, ಇವಾಗ ತಿನ್ನಲಿಕ್ಕೆ ಬೇಕಂತೆ ಅದಕ್ಕೆ. ಒಂದು ಸ್ವಲ್ಪ ಹೊತ್ತಾಗಬೇಕು. ಇವಾಗ ಕಟ್ಟಿದಷ್ಟೇ ಅಲ್ವಾ? ಮತ್ತೆ ಹಾಕುವ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.